ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತಾನೆ ಸುಮ್ನೆ ನಿನ್ನೆ ನಡೆದಂತಹ ಕಾಡಾನೆ ಫೈಟಿಂಗ್ ಅಲ್ಲಿ ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಕ್ಯಾಪ್ಟನ್ ಅಂದರೆ ನಮ್ಮ ಅಭಿಮನ್ಯು ಅಂತ ತಿಳ್ಕೊಂಡಿದ್ದಾರೆ ಹಾಗೆ ಭೀಮಾ ಅಂದರೆ ನಮ್ಮ ದಸರಾ ಭೀಮಾ ಅಂತ ತಿಳ್ಕೊಂಡಿದ್ದಾರೆ ಅದೆರಡೂ ಅಲ್ಲ ಕ್ಯಾಪ್ಟನ್ ಅಂದರೆ ನಮ್ಮ ಸಕಲೇಶ್ಪುರ ಬೇಲೂರು ಬಿಕ್ಕೋಡು ಹಾಸನ ಭಾಗದಲ್ಲಿರೋ ಕಾಡಾನೆ ಹಾಗೆ ವೈಲ್ಡ್ ಭೀಮಾ ಅಂದರೂ ಕೂಡ ಅದು ನಮ್ಮ ಭಾಗದಲ್ಲಿರೋ ಕಾಡಾನೆ ಯಾವ ರೀತಿ ದಸರಾ ಆನೆಗಳಿಗೆ ಫ್ಯಾನ್ಸ್ ಇದ್ದಾರೋ ಅದೇ ರೀತಿ ನಮ್ಮ ಕಾಡಾನೆಗಳಿಗೂ ಕೂಡ ಫ್ಯಾನ್ಸ್ ಇದ್ದಾರೆ ಇಲ್ಲಿ ಲಕ್ಷಾಂತರ ಜನ ಸುಮಾರು ಜನ ಕಮೆಂಟ್ ಕೂಡ ಮಾಡ್ತಿದ್ರಿ ಹಾಗೆ ಪರ್ಸ್ನಲ್ಲಾಗೂ ಮೆಸೇಜ್ ಮಾಡ್ತಿದ್ರಿ ನಮ್ಮ ದಸರಾ ಭೀಮಾಗೆ ದಂತ ಮುರಿದೋಗಿದೆ ಅಂತ ಖಂಡಿತ ಅದಲ್ಲ ಅವನು ಹುಲಿ ಕಾರ್ಯಾಚರಣೆಯಲ್ಲಿ ಆರಾಮಾಗಿದ್ದಾನೆ ಇದು ನೀವು ಇಟ್ಟಿರೋ ಪ್ರೀತಿ ನಮ್ಮ ಆನೆಗಳ ಮೇಲೆ ಹಾಗೆ ಇನ್ನೂ ಕೆಲವರು ನೆಕ್ಸ್ಟ್ ಲೆವೆಲಲ್ಲೇ ಕಮೆಂಟ್ ಮಾಡಿದ್ದೀರ ನಮ್ಮ ಮಕ್ಕಳು ನಾಷ್ಟಾನೇ ಮಾಡಿಲ್ಲ ಜ್ವರ ಬಂದ್ಬಿಟ್ಟಿದೆ ಅಂತೆಲ್ಲ ಇದು ನಿಮ್ಮ ಮೇಲಿರೋ ನಮ್ಮ ಆನೆಗಳ ಮೇಲಿರೋ ಅಭಿಮಾನ ಹಾಗೆ ಕ್ಯಾಪ್ಟನ್ ಅಂದರೆ ನಮ್ಮ ಅಭಿಮನ್ಯು ಅಲ್ಲ ಅಲ್ಲಿರೋ ಕಾಡಾನೆ ನಮ್ಮ ಅಭಿಮನ್ಯು ಬಂದು ಮತ್ತಿಗೂಡಲ್ ಕ್ಯಾಂಪಲ್ಲಿ ಆರಾಮಾಗಿದ್ದಾನೆ ಏನೂ ತೊಂದರೆ ಇಲ್ಲ ಹಾಗೆ ನಮ್ಮ ವೈಲ್ಡ್ ಭೀಮಾ ಎಡಗಡೆ ದಂತ ಏನಿದೆ ಕಂಪ್ಲೀಟಾಗಿ ಮುರಿದೋಗಿದೆ ನೀಲಗಿರಿ ಮರಕ್ಕೆ ಗುದ್ದಿ ಅವನು ಹೊಡೆದಿರೋ ಫೋರ್ಸ್ಗೆ ಕಂಪ್ಲೀಟಾಗಿ ದಂತ ಮುರಿದೋಗಿದೆ ಹಾಗೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಇವಾಗ ಕೊಡಿಸಬೇಕು ಅವನು ಕೂಡ ಹುಷಾರಾಗಲಿ ಬೇಗ ಗುಣಮುಖರಾಗಲಿ ನಮ್ಮ ಅರಣ್ಯ ಇಲಾಖೆಯಿಂದ ಆದಷ್ಟು ಬೇಗ ಅದಕ್ಕೆ ಟ್ರೀಟ್ಮೆಂಟ್ ವ್ಯವಸ್ಥೆ ಮಾಡಲಿ ಎರಡೂ ಕೂಡ ಬೇರೆ ಬೇರೆ ಆಗಿದೆ ಕ್ಯಾಪ್ಟನ್ ಹಾಗೂ ವೈಲ್ಡ್ ಭೀಮಾ ಮತ್ತೆ ಫೈಟಿಂಗ್ ಆಗೋ ಚಾನ್ಸಸ್ ಕೂಡ ತುಂಬಾ ಇದೆ ನೋಡ್ತಾ ಇರ್ಬೋದು ಅರೆಹಳ್ಳಿ ಮೇನ್ ರೋಡ್ ಕ್ಯಾಪ್ಟನ್ ಕ್ಯಾಪ್ಟನ್ ಕಾಡಾನೆ ನೋಡ್ತಾ ಇರ್ಬೋದು ಅರೆಹಳ್ಳಿ ಮೇನ್ ರೋಡ್ ಬೇಲೂರು ರೋಡಲ್ಲಿ ಅರೆಹಳ್ಳಿ ಬೇಲೂರು ರೋಡಲ್ಲಿ ಇಶಾನ್ ಇಶಾನ್ ಕೋ